ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಮುಗಿದಿದ್ದು, ಈಗಾಗಲೇ ಬೈಲೆಟರ್ ಸೀರೀಸ್ ಆರಂಭವಾಗುವ ಹೊತ್ತಿಗೆ ಬಂದಿದೆ ಅಂತಲೇ ಹೇಳ್ಬೋದು. ಇದೇ ಜುಲೈ ಆರನೇ ತಾರೀಕಿಂದ ಇಂಡಿಯಾ ವರ್ಸಸ್ ಜಿಂಬಾಬ್ವೆ ಸೀರೀಸ್ ನಡೀತಿದೆ. ಅಂದರೆ ಇಂಡಿಯಾ ಟೂರ್ ಮಾಡ್ತಿದ್ದಾರೆ ಜಿಂಬಾಬ್ವೆಗೆ ಅಂತ ಹೇಳ್ಬೋದು, ಐದು ಟಿ ಟ್ವೆಂಟಿಯ ಮ್ಯಾಚಸ್ಗಳಿಗೆ. ಈಗ ಇದಕ್ಕೆ ತಂಡವನ್ನು ಬಿ ಸಿ ಸಿ I ಘೋಷಣೆ ಮಾಡಿದೆ. ಹಾಗಿದ್ದರೆ ಈ ತಂಡ ಯಾವ ರೀತಿ ಇದೆ, ಏನೆಲ್ಲ ಚೇಂಜಸ್ ಇದೆ ಅಂತ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದೊಂದು ಹೊಸ ಯಂಗ್ಸ್ಟರ್ಗಳ ತಂಡ, ಫ್ಯೂಚರ್ ಟ್ವೆಂಟಿ ಸಿಕ್ಸ್ ವರ್ಲ್ಡ್ ಕಪ್ಪಿಗೋಸ್ಕರ ಪ್ರಿಪ್ರೇಷನ್ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ಶುಭ್ಮನ್ ಗಿಲ್ ಅವರಿಗೆ ಹೊಸ ಜವಾಬ್ದಾರಿ. ಗುಜರಾತ್ ಟೈಟನ್ಸಲ್ಲಿ ಕ್ಯಾಪ್ಟನ್ಸಿ ಜವಾಬ್ದಾರಿಯನ್ನು ಮಾಡಿದ್ದು, ಅದಾದ ನಂತರ ಟೀಮ್ ಇಂಡಿಯಾ ಬೈಲಾಟರ್ ಸೀರೀಸ್ಗೆ ಮತ್ತೊಮ್ಮೆ ಕ್ಯಾಪ್ಟನ್ಸಿ ಜವಾಬ್ದಾರಿ ಸಿಕ್ಕಿದೆ ಅಂತ ಹೇಳ್ಬೋದು. ಶುಭ್ಮನ್ ಗಿಲ್ ಅವರಿಗೆ ಕ್ಯಾಪ್ಟನ್ಸಿ ಜವಾಬ್ದಾರಿ ಕೊಟ್ಟಿದ್ದಾರೆ. ಮತ್ತೊಬ್ಬ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಯಶಸ್ವಿ ಜೈಸ್ವಾಲ್ ಇದ್ದಾರೆ, ಋತುರಾಜ್ ಗಾಯಕ್ವಾಡ್ ಇದ್ದಾರೆ, ಅಭಿಷೇಕ್ ಶರ್ಮಾ, ರಿಂಕು ಸಿಂಗು, ಸಂಜು ಸ್ಯಾಮ್ಸನ್, ಧ್ರುವ್ ಜುರೇಲ್, ನಿತೀಶ್ ಕುಮಾರ್ ರೆಡ್ಡಿ, ರಿಯಾನ್ ಪರಾಗ್, ವಾಷಿಂಗ್ಟನ್ ಸುಂದರ್, ರವಿ ಬಿಷ್ಣೋಯ್, ಅವೇಶ್ ಖಾನ್, ಖಲೀಲ್ ಅಹಮದ್, ಮುಖೇಶ್ ಕುಮಾರ್, ತುಷಾರ್ ದೇಶಪಾಂಡೆ. ಅದೇ ರೀತಿ ವರ್ಲ್ಡ್ ಕಪ್ಪಲ್ಲಿ ಸ್ವಲ್ಪ ಮಿಂಚಿದ್ದಂಥ ಶಿವಮ್ ದುಬೆ ಅವರಿಗೂ ಕೂಡ ಇಲ್ಲಿ ಚಾನ್ಸ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಶುಭ್ಮನ್ ಗಿಲ್ ಅವರಿಗೆ ಹೊಸ ಜವಾಬ್ದಾರಿ ಸಿಕ್ಕಿದ್ರೆ ಈ ಸೀರೀಸ್ನ ಕೋಚ್ ಮಾಡೋದು ನಮ್ಮ ವಿ ವಿ ಎಸ್ ಲಕ್ಷ್ಮಣ್ ಅವರು ಇದಕ್ಕೆ ಕೋಚ್ ಆಗಿ ಆಯ್ಕೆಯಾಗಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಹೊಸ ಮುಖಗಳು ಅಭಿಷೇಕ್ ಶರ್ಮಾ, ಧ್ರುವ್ ಜುರೇಲ್, ಅದೇ ರೀತಿ ರಿಯಾನ್ ಪರಾಗ್, ಹಲವಾರು ಜನಗಳಿಗೆ ಚಾನ್ಸ್ ಸಿಕ್ಕಿದೆ. ವಾಷಿಂಗ್ಟನ್ ಸುಂದರಿಗೆ ಮತ್ತೊಮ್ಮೆ ಟಿ ಟ್ವೆಂಟಿಯಲ್ಲಿ ಚಾನ್ಸ್ ಸಿಕ್ಕಿದೆ. ಎಸ್ ಆರ್ ಎಚ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿರೋ ಕಾರಣ ರಿಯಾನ್ ಪರಾಗೂ ಕೂಡ ಈ ವರ್ಷ ನಾನೂರು ರನ್ ಮೇಲೆ ಹೊಡೆದಿದ್ರು, ಅವರಿಗೂ ಕೂಡ ಚಾನ್ಸ್ ಸಿಕ್ಕಿದೆ ಅಂತ ಹೇಳ್ಬೋದು. ಇದಿಷ್ಟು ಬಿ ಸಿ ಸಿ ಘೋಷಿಸಿರೋ ತಂಡ. ನಿಮ್ಗೆ ಅನಿಸುತ್ತೆ ಕಮೆಂಟ್ನ ಮಾಡಿ. ಇದಿಷ್ಟು ಇವತ್ತಿನ ಬಾಯ್ ಸ್ನೇಹಿತರೆ.